ಈಗ ರಮ್ಯಾ ಅವ್ರದ್ದಾಯಿತು, ಸಹನಾ ಅವ್ರನ್ನ ಏನಾರ ಲವ್ you ಮಾಡ್ತಿದ್ರಾ? ಮದುವೆ ಆಗೋ ಪ್ಲಾನಿಂಗ್ ಏನಾರ ಇದೆಯಾ ನಿಮಗೆ?
ಲವ್ ಅಂದಮೇಲೆ ಲವ್ ಇಲ್ಲ ಅಂದರೆ ಅದು ಲವ್ವೇ ಅಲ್ಲ ಅಲ್ವಾ? ಒಂದು ನಮಗೆ ಹೃದಯ ಇದೆ ಅಂತ ಗೊತ್ತಾಗದೆ ಒಂದು ಹುಡುಗಿನ ಲವ್ ಮಾಡಿದಾಗ ಈ cinema ಅನ್ನೋದು ಪ್ರೀತಿ, ಅದು ಶೋಕಿ ಅಲ್ಲ. ಅದನ್ನು ನಿಲ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸಹನಾ ನೀನು ನನ್ನ ಪ್ರಾಣ ಎಂದು ಬರುವೆ ನೀನು.
ಸೊ ಈ ಎಲ್ಲದರ ನಡುವೆ ಒಂದಷ್ಟು ಅವಾಗ ಅವಾಗ ಎಲ್ಲ ಕಡೆ ಒಂದು ಕ್ರಿಯೇ ಏನೋ ಒಂದು ಟ್ರೆಂಡಿಂಗ್ ಕ್ರಿಯೇಟ್ ಆಗಿಬಿಡೋದು ನೆಗೆಟಿವ್ ಆಗಿ.
ಇಲ್ಲ, ಅದು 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 ಇಲ್ಲ, ಇವಾಗ ಅವೆಲ್ಲ ಇಲ್ಲದೆ ನೀಟಾಗಿ ನಡೀತಾ ಇದೆ.
ಅದ್ರ ಬಗ್ಗೆ
ನನಗೆ ನೋಡಿ ಇವತ್ತು ಬಿಗ್ ಬಾಸ್ಗೆ ನನಗೆ ಅವಕಾಶ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮಿಂದ ಶುರು ಆಗಲಿ, ನನಗೆ ಪ್ರೋತ್ಸಾಹ. ನಾನು ಹೋದರೆ ನಿಮ್ಮನ್ನು ನೆನ್ಸ್ಕೊತೀನಿ, ನಿಮ್ಮನ್ನು ನೆನ್ಸ್ಕೊತೀನಿ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಕನ್ನಡಿಗರಾಗಿ, ನಾನೊಬ್ಬ ಕನ್ನಡಿಗನಾಗಿ ನಿಮಗೆ ಒಬ್ಬ ಕಲಾವಿದನಿಗೆ, ಒಬ್ಬ ನಟನಿಗೆ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಚಾನಲ್ ಉದ್ದೇಶ ಕೂಡ. ಹಾಗೆ ಕನ್ನಡಿಗರು ಬಯಸೋದು ಅದನ್ನೇ. ಅಂದರೆ ಅಹಮ್ಮು ಯಾವುದೂ ಇಲ್ಲದೆ ಒಬ್ಬ ಒಬ್ಬ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಆಗಿರ್ಬೋದು, ನಿಮ್ಮನ್ನು ಅಕ್ಸೆಪ್ಟ್ ಮಾಡ್ತಾರೆ ಜನ, ಮತ್ತೆ ಅಕ್ಸೆಪ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಖಂಡಿತ ನಿಮ್ಗೆ ಒಳ್ಳೇದಾಗಲಿ.
Thanks ಅಂದರೆ ನಿಮಗೂ thanks. ನೀನು ನನ್ನಂಥ ವ್ಯಕ್ತಿನ ಕರೆದು ಒಂದು interview ಮಾಡ್ತಿದ್ಯಾ, ನನ್ನ ಮನಸ್ಸಾಗಿರೋದನ್ನೆಲ್ಲ ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ಖಂಡಿತವಾಗ್ಲೂ ಒಬ್ಬ ಕಲಾವಿದ, ಒಳ್ಳೆ ಹೆಸರು ಮಾಡಿದಂಥ ಕಲಾವಿದ, ಅದ್ಭುತವಾಗಿ ನಿರ್ದೇಶನ ಮಾಡುವಂಥ ಒಬ್ಬ ನಿರ್ದೇಶಕ, ಹಾಡುಗಾರ, ಎಲ್ಲ ಮಲ್ಟಿ ಟ್ಯಾಲೆಂಟೆಡ್ ಇರುವಂಥ ಒಬ್ಬ ವ್ಯಕ್ತಿನ.
ಹಾಡು ಬರ್ದಿದ್ದೀನಿ ನಾನೇ, ನಾನೇ ಹಾಡು ಬರ್ದಿರೋದು, ಲಿರಿಕ್ಸ್ ಎಲ್ಲ ನಂದೇ.
ಸೂಪರ್. ಓಕೆ, ರಿಲೀಸ್ ಆಗಿದೆಯಾ?
ಯಾವುದಾದ್ರು ಹಾಂ ಯೂಟ್ಯೂಬಲ್ಲಿ ಐತೆ, ತಿಕ್ಲಾ ಹುಚ್ಚ ವೆಂಕಟದು.
ಎರಡು ಸಾಲ ಹೇಳ್ಬೋದಾ ನೀವು ಬರ್ದಿದ್ದು?
ಹಾಂ. ಸಹನಾ ನೀನು ನನ್ನ ಪ್ರಾಣ ಎಂದು ಬರುವೆ ನೀನು, ಸಹನಾ ನೀನು ಸಹನೆ ನೀನು ಎಂದು ಬರುವೆ ನೀನು, ಬಾರೇ ಬಾರೇ ನನ್ನ ದೇವತೆ ನೀ, ಬಾರೇ ಬಾರೇ ದೇವತೆಯೇ, ಲಾಲಿ ಲಾಲಿ ನಿನಗಾಗಿ ಹಾಡುವೆ, ಲಾಲಿ ಲಾಲಿ ನಿನಗಾಗಿ, ನಿನ್ನ ಕಣ್ಣ ಹನಿಯು ನಾನೇ ಕಣ್ಣು, ನಿನ್ನ ಹೃದಯದ ಬಡಿತವು ನಾನೇ, ಈ ಪ್ರೀತಿ ಎಂದು ಶಾಶ್ವತ, ಈ ಪ್ರೀತಿ ಎಂದು ಅಮರ, ಬಾರೆ ಬಾರೆ ಬಾರೇ. ನಾನೇ ಹಾಡಿರೋದು, ನಾನೇ ಬರ್ದಿರೋದು.
ಸೂಪರ್. ಈಗ ಈ ಸಾಂಗ್ ಕೇಳ್ತಿದ್ರೆ ಒಂದು ಸಹನಾ ಅನ್ನೋ ಒಂದು ಹುಡುಗಿ ಹೆಸರು ಈಗ ರಮ್ಯ ಅವ್ರದ್ದಾಯಿತು, ಸಹನ ಅವ್ರನ್ನ ಏನಾರ ಲವ್ you ಮಾಡ್ತಿದ್ರಾ? ಮದುವೆ ಆಗೋ ಪ್ಲಾನಿಂಗ್ ಏನಾರ ಇದೆಯಾ ನಿಮಗೆ?
ಇಲ್ಲ ಇಲ್ಲ,
ಕಾಮನ್ ಆಗಿ ಬರ್ತಿರೋ.
ಅವಾಗಿದ್ದಿದ್ದು ಅವರು.
ಓಕೆ, ಅಂದರೆ ಹೇಗೆ ಸರ್ ಇವಾಗ ಮದುವೆ ಏನಾರ ಪ್ಲಾನಿಂಗ್ ಇದೆಯಾ ಅಥವಾ ಮದುವೆ ಆಗಿದೆಯಾ?
ಇಲ್ಲ, ಬೇಡ. ಇದು ಸಹನನ್ನವರು ಮೊದಲು ಹೈದ್ರಾಬಾದಲ್ಲಿದ್ದವರು, ಅಲ್ಲಿಂದ ಇಲ್ಲಿ ಬಂದವರು.
ಓಕೆ. ಹ್ಞೂ ಹ್ಞೂ
ಸೊ ಅವ್ರು ಆವಾಗ ಕಾಲೇಜ್ ಡೇಸು ಆದಮೇಲೆ
ಓಕೆ, ಲವ್ ಮಾಡ್ತಾಯಿದ್ರಿ.
ಲವ್ವು ನೋವು ಎಲ್ಲ.
Okay,
love ಅಂದಮೇಲೆ ನೋವಿಲ್ಲ ಅಂದರೆ ಅದು ಲವ್ವೇ ಅಲ್ಲ ಅಲ್ವಾ?
correct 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 correct. ನಿಮಗೆ ಎಲ್ಲ ಥರ ಅನುಭವ ಆಗ್ಬಿಟ್ಟಿದೆ ಜೀವನದಲ್ಲಿ.
ಆ ನೋವು ಆದ್ರೇ ಆವಾಗ ನಾವು ಇನ್ನೂ ಹಚ್ಕೊಳ್ಳೋದು ಅನಿಸುತ್ತೆ ಅಲ್ವಾ? ನೋವಾಗಬೇಕು, ಲವ್ವಲ್ಲಿ ನೋವಾದ್ರೆ ಹಚ್ಕೊಳ್ಳೋದು ನಾವು.
ಅವ್ರು ನಮ್ಮಿಂದ ದೂರ ಆದಾಗ ಎಲ್ಲೋ ಒಂದು ಕಡೆ
ಅವಾಗ ಇನ್ನೂ ಹಚ್ಕೊತೀರಿ.
ಆ ಪೇನ್ ಗೊತ್ತಾಗತ್ತೆ ನಮಗೆ.
ಮಿ ಆಮೇಲೆ ಒಂದು ಒಂದು ನಮಗೆ ಹೃದಯ ಇದೆ ಅಂತ ಗೊತ್ತಾಗದೆ ಒಂದು ಹುಡುಗಿನ ಲವ್ ಮಾಡಿದಾಗ, ನಾವು ತಂದೆ ತಾಯಿ ಇದೆ ಇದ್ದಾಗ ನಮ್ಗೆ ಗೊತ್ತಾಗಲ್ಲ ನಮಗೊಂದು ಹೃದಯ ಇದೆ ಅಂತ. ಹುಡುಗಿ ಬಂದ ತಕ್ಷಣ ನಮ್ಗೆ ಹೃದಯ ಹೃದಯ ನಮ್ಮ ನನ್ನ ಎದೆ ಭಾರ ಆಗ್ತೈತೆ, ಎದೆ ಭಾರ ಆಗ್ತಾಯಿದೆ, ಬಾಡಿನೇ ಅಲ್ವಾ?
ಕರೆಕ್ಟ್.
ನಮ್ಮ ಬಾಡಿ ನಮ್ಮ ನಮ್ಮ ಮೈಗಿಂತ ಭಾರ ಆಗ್ಬಿಡುತ್ತೆ ಹಾರ್ಟು, ಅದು ಹುಡುಗಿ ಲವ್ ಮಾಡಿದಾಗ.
ಅಂದರೆ ನಿಮ್ಗೆ ಇನ್ನೂ ಮದುವೆ ಆಗಬೇಕು ಅನ್ನೋ ಪ್ಲಾನಿಂಗ್ ಇದೆಯಾ ಹೇಗೆ?
ಇಲ್ಲ,
ಅಂದರೆ ಮದುವೆ ಆಗಬಾರ್ದು ಅಂತನಾ?
ಹಂಗೇನಿಲ್ಲ. ನಾನು ಇವಾಗ ಕೆಲ್ಸಗಳೆಲ್ಲ ಬರ್ತೈತೆ, ಕೆಲ್ಸಗಳು ನಡ್ಕೊಂಡು ಇನ್ನೂ ಇನ್ನೂ ಸ್ವಲ್ಪ ಆಗಲಿ.
ಓಕೆ,
ಹ್ಞೂ
ಮದುವೆ ಆಗಬೇಕು ಬಟ್ ಸ್ವಲ್ಪ ಟೈಮ್ ತೊಗೊಂಡು ಆಗೋಣ ಅಂತ.
ಹ್ಞೂ ಹ್ಞೂ
ಸೂಪರ್ ಸರ್. ಆಮೇಲೆ ಇದೆಲ್ಲದ್ರ ನಡುವೆ ಮನೆಯವ್ರ ಫ್ಯಾಮಿಲಿ ಹೇಗಿದೆ ಸರ್? ಫ್ಯಾಮಿಲಿ ಮನೇಲೇ ಇದ್ದೀರಾ ಅಥವಾ?
ನಮ್ಮ ಅಕ್ಕ ಜೊತೆ ಇದ್ದೀನಿ.
ಓಕೆ.
ನಮ್ಮ ಅಕ್ಕ ಭಾವ
ಹ್ಞೂ
ಆ್ಯಂಡ್ ಅಕ್ಕ, ಇನ್ನೊಂದು ಅಕ್ಕ ಸೌಂದರ್ಯ ಅಕ್ಕನ ಮಗಳು, ಅವರ ನಮ್ಮ ಭಾವ ಅವರ ಅಮ್ಮ, ನಮ್ಮ ಭಾವ ಹೆಸರು ಸುರೇಂದ್ರ ರಾಜ್ ಅವರು, ಆಮೇಲೆ ನಮ್ಮ ಅಕ್ಕ ಸುನೀತಾ, ಇನ್ನೊಂದು ಅಕ್ಕ ಮಮತಾ, ಇವರು ಇವ್ರ ಜೊತೆ ಇದ್ದೀನಿ.
ಹ್ಞೂ ಓಕೆ. ಈಗ ಇಷ್ಟೊಂದು ಬದಲಾವಣೆಗಳಾಯಿತು, ಸಾಕಷ್ಟು ಸಾಕಷ್ಟು ಬದಲಾವಣೆಗಳು ನಿಮ್ಮ ಫ್ಯಾಮಿಲಿಲಿ.
ಹ್ಞೂ ಹ್ಞೂ
ನಿಮಗೆ ಹೇಳುವಂಥದ್ದು ಈಗ ಬೇಡಪ್ಪ ಇಂಡಸ್ಟ್ರಿ, ಇನ್ನು ಮುಂದಾದರೂ ಆರಾಮಾಗಿ ಮನೇಲಿ ಇದ್ಬಿಡು ಅಂತ ಹೇಳ್ತಾರಾ ಅಥವಾ ಹೇಗೆ?
ಇಲ್ಲ, ನಮ್ಮ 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 ಪ್ರೀತಿ ಈ cinema ಅನ್ನೋದು ಪ್ರೀತಿ, ಅದು ಶೋಕಿ ಅಲ್ಲ. cinema ಅನ್ನೋದು ಶೋಕಿ ಅಲ್ಲ ನನಗೆ ನನಗೆ ಅದು ಉಸಿರು.
ಹ್ಞೂ
ಅದನ್ನು ನಿಲ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆಮೇಲೆ ನಮ್ಮ ಮನೇಲಿ ನನಗೆ ಪ್ರೋತ್ಸಾಹ ಕೊಡ್ತವ್ರೆ ನಮ್ಮ ಅಕ್ಕ ಭಾವ, ಅಕ್ಕನ ಮಗಳು, ಇನ್ನೊಂದು ಅಕ್ಕ, ಇವರೆಲ್ಲ ಪ್ರೋತ್ಸಾಹ ಕೊಡ್ತಾರೆ. ಚಂದ್ರಕ್ಕ ಅಂತವ್ರೆ, ಅವರು ಪ್ರೋತ್ಸಾಹ ಕೊಡ್ತಾರೆ.
ಹ್ಞೂ
ವಿದ್ಯಾ ಅಂತಿದ್ದಾರೆ, ಅವರು ನಮ್ಮ ಅಕ್ಕನ ಮಗಳು, ಪ್ರೋತ್ಸಾಹ ಕೊಡ್ತಾರೆ.
ಸಪೋರ್ಟಿವ್ ಆಗಿದ್ದಾರೆ.
ಎಲ್ಲ ಸಪೋರ್ಟಿವು.
ಮತ್ತೆ ನಿಮ್ಗೆ ಇವಾಗ ಮುಂದೆ ಏನು ಮಾಡಬೇಕು ಅನ್ಸುತ್ತೆ ಸರ್ ನಿಮಗೆ? ಇನ್ನು ಬದಲಾವಣೆ ಏನೋ ಒಂದು ಮಾಡಲೇಬೇಕು ಅನ್ನೋದು ಇದ್ದೇ ಇರುತ್ತೆ ಖಂಡಿತವಾಗ್ಲೂ.
ಮುಂದೆ ಅದೇ ಮುಂದೆ ಒಂದು ಪಿಕ್ಚರ್ ಮಾಡಬೇಕು ಅಂತೈತೆ.
ನೋಡೋಣ. ಅದೇ ಇವಾಗ ಯಾರಾದರೂ ನನಗೆ ಅವಕಾಶ ಕೊಟ್ಟರೆ ಖಂಡಿತ ನಾನು ಶಾರ್ಟ್ ಮೂವೀಸ್ ಇದ್ದರೂ ಮಾಡ್ತೀನಿ, ಮಾಮೂಲಿ ಮೂವೀಸ್ ಇದ್ದರೂ ಮಾಡ್ತೀನಿ. ಒಟ್ನಾಗೆ ನಿಮ್ಮ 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 ನಿಮಗೇನು ಅನುಕೂಲ ಇದೆಯೋ ಅದ್ರ ಪ್ರಕಾರನೇ ಮಾಡಿಕೊಡ್ತೀನಿ. ಆಮೇಲೆ ಟ್ರೇಲರ್ ರಿಲೀಸು, ಪ್ರೋಮೋ ರಿಲೀಸು ಇದೇನಾದರೂ ಇದ್ದರೆ ಕರೀರಿ, ನಾನು ಬಂದು ಮಾಡ್ತೀನಿ.
ಯಾವುದೇ ಪ್ರಾಜೆಕ್ಟ್ ಸಿಕ್ಕಿದ್ರೂ ಮಾಡ್ತೀರಾ?
ನೀವು ಮಾಡ್ತೀನಿ.